ನಾನ್ ತಿನ್ನಿಸ್ಬೇಕಾ?
3 ತಿಂಗಳು ಉಪವಾಸ ಇವತ್ತಿಗೆ ಕೊನೆ ತಗೊಳ್ಳಿ.
ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ಫಸ್ಟು ಯಾರಿಗಾನ ಆಗಲಿ ಫಸ್ಟು ಮೇಡಮೇ ಮೇಡಮ್, ನನಗೆ ಅವರೇ ದೇವರಣೆ.
ತಿನ್ಸಿ ಇವಾಗ.
ಚಿನ್ನು ಬಂದ್ಬಿಟ್ಟಲ್ಲ ಬಂಗಾರಿ, ತಿರ್ಗಾ ಚೆನ್ನಾಗಿ ಸಾಕ್ತೀನಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿ.
ಆಳ್ ಬಾವಿಗೆ ತಳ್ಳೋ ಅವಶ್ಯಕತೆ ಇಲ್ಲ, ನಾನೇ ಮದ್ವೆ ಆದೆ
ನೋಡು. ಮೇಡಮ್, ಒಂದು ನಿಮಿಷ.
ಮಾಧ್ಯಮದವ್ರು ಮಾಡ್ಬಾರ್ದು.
ಖುಷಿ ಆಗ್ತಿದ್ಯಾ ಮನೆಗೆ ಹೋಗೋದು? ಮಗಳೇ, ಆಗಿದ್ದೆಲ್ಲ ಮರ್ತು ಬಿಡು. ನೀನು 3 ತಿಂಗಳು ಅಭಿಷೇಕ್ ಜೊತೆ ಇದ್ದು ಬಂದೆ.
ಚೆನ್ನಾಗಿ ಸಾಕ್ತೀನಿ.
ನಾನು ಏನು ಹೇಳಿಲ್ಲ. ಪುನಃ ಮೋಹನ್ ಜೊತೆ ಓಡ್ ಹೋಗಿ 3 ತಿಂಗಳಾಗಿತ್ತು. ಆಗ್ಲೂ ನಾನು ಏನೂ ಮಾತಾಡ್ಲಿಲ್ಲ. ಚೆನ್ನಾಗಿ
ಖುಷಿ
ಏನ್ ನಾನು ಫ್ಲೇವರ್ ಗಿವರ್ ಅಂತ ಹೇಳ್ತಿದ್ರೆ ಈಗ
ಬಂಗಾರಿ ಇವತ್ತು ಬಂದಿದ್ದಾಳೆ, ಇನ್ನು ನನ್ನ ಪ್ಲೇ
ಚೆನ್ನ ಅಂತ ಆ ಚೆನ್ನ ನಂಬ್ಕೊಂಡು ಮನೆಗೆ 20 ಒಡವೆನೆಲ್ಲ ಕತ್ಕೊಂಡು ಹೋಗಿ ಕಳ್ಕೊಂಡು ಬಂದೆ. ನಾನು ಆಗಲೂ ಸುಮ್ಮನೆ
ನಾನು ಕರ್ಕೊಂಡು ಹೋಯ್ತಾ ಇದ್ದೀನಿ. ನನ್ನ ಮನ್ಸು ಪೂರ್ತಿ ನನ್ನ ಹೆಂಡತಿ ನನ್ನ ಮನೆಗೆ ಕುಂದ್ಕೊಂಡು ಕರ್ಕೊಂಡು ಹೋಯ್ತಾ ಇದ್ದೀನಿ.
ಮಲ್ಲಿಕಾರ್ಜುನ ಪುಟ್ಟ ಬಟ್ಟೆಲೆ ನೀನ್ ಕರ್ಕೊಂಡು ಹೋಗಿ ಊಟಿಯಲ್ಲಿ ಬಿಟ್ಬಿಟ್ಟು ಬಂದ ನೋಡು.
ಆಗಿದ್ದೆಲ್ಲ ಕೆಟ್ಟಗೆಲ್ಗೆ ಅನ್ಕೊಂಡು ನಾನು ಮರ್ತೋಗ್ಬಿಟ್ಟಿದ್ದೀನಿ. ಅವಳು ಮರ್ತಿ ಹೊಸ ಜೀವನ ಮಾಡ್ತೀನಿ ನಾನು.
ಇವ್ರು ನೀನು ಮದ್ವೆ ಆಗಿ ನೀನು ಬಾಳ್ ಕೊಟ್ಟಿದ್ದಾರೆ. ಇವ್ರಿಗೆ ಮೋಸ ಮಾಡ್ಬೇಡಮ್ಮ, ನೀನು ಒಳ್ಳೇದಾಗಲ್ಲ.
ಮಕ್ಕಳಿಗೋಸ್ಕರ ಹೊಸ ಜೀವನ ಮಾಡೋಣ ಲೀಲಾ. ಇವಾಗ ಅಷ್ಟೇ.
ಏಯ್ ಸಾಕು ನಿಲ್ಲಿಸು.
ಏನ್ ಬಾಸ್?
ಅಂಡರ್ 19ಗೆ ವರ್ಲ್ಡ್ ಕಪ್ ಆಡ್ಬಿಟ್ಟು
ಏನ್ ಮಾಡೋದು ಬಾಸ್?